ಹಾಂ
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು ಗೊತ್ತಾಗಿಲ್ಲ.
ಶಿವಕುಮಾರ್ ಅಂತ ಹೇಳಿ ಸರ್.
ಶಿವಕುಮಾರ್ ಶಿವಕುಮಾರ್ ಅಂತ. ಸರಿ ಸರ್, ಶಿವಕುಮಾರ್ ಸರ್, ಒಂದು ನಿಮಿಷ. ಇವಾಗ ನನಗೆ ಇದಕ್ಕೆ ಮುಂಚೆ ಒಂದು ಬಾಡಿಗೆ ಬಿದ್ದಿತ್ತು ಸರ್,
ಓಕೆ
ಇವಾಗ last completed order.
Okay.
Sir, ಇದು ಹೊಸೂರು ಬಂದ್ಬಿಟ್ಟು ಮಲ್ಲೇಶ್ವರಂ ಪಕ್ಕದಲ್ಲಿದೆಯಾ, ಎಲ್ಲಿದೆ ಸರ್
Hosur sir?
Hosur?
Tamil Nadu ಅಲ್ಲ ಸರ್?
ಹೌದು ಸರ್. ತಮಿಳ್ನಾಡ ಕರ್ನಾಟಕನ ಬೆಂಗಳೂರ ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ, ನಿಮಗೆ ಹೇಳಿ.
ಹ್ಞೂ ಹ್ಞೂ ಸರ್, ಅದೇ ಹೇಳ್ತಾ ಇದ್ದೇನೆ ಸರ್.
ಎಲ್ಲಿ ತಮಿಳ್ನಾಡ?
ಹೊಸೂರು ಹೋಗಿ ನಾನು ಕೂಡ ಇರೋ ಪ್ರಕಾರ ತಮಿಳ್ನಾಡು ಸರ್. ಹೇಳಿ.
ಹಾಂ, ಓಕೆ. ಅದು ಔಟ್ ಸ್ಟೇಷನ್ ಬರುತ್ತಾ ಇಲ್ಲ ಲೋಕಲ್ ಬೆಂಗಳೂರು ಬರುತ್ತಾ ಸರ್ ಅದು?
ಔಟ್ ಸ್ಟೇಷನ್ ಸರ್ ಅದು ಆರ್ಡರು.
ಔಟ್ ಸ್ಟೇಷನ್ ತಾನೇ? ಮತ್ತು ಯಾಕೆ ನಿಮ್ಮ ಟೀಮು ಎಕ್ಸಿಕ್ಯೂಟಿವ್ ಅವರು ಅದು ಔಟ್ ಸ್ಟೇಷನ್ ಅಂತ ಹಾಕಿಲ್ಲ, ಮತ್ತು ಅದ್ರದ್ದು ಅಮೌಂಟ್ಗಳು ಆ್ಯಡ್ ಮಾಡಿಲ್ಲ, ಕಮಿಷನ್ನು ಜಾಸ್ತಿ ಕಟ್ ಮಾಡಿದ್ದೀರಾ, ರಿಟರ್ನ್ ಬಾಡಿಗೆನೂ ಇಲ್ಲ.
ಹೌದು.
ನಾನು ರಿಟರ್ನ್ ಬಾಡಿಗೆ ಇಪ್ಪತ್ತೈದು ಕಿಲೋಮೀಟ್ರ್ ಈಚೆಗೆ ಬರಬೇಕು, ಹೊಸೂರು ದಾಟಿ ಹೊಸೂರು ಬಸ್ ಸ್ಟ್ಯಾಂಡ್ಗಿಂತ ಒಂಚೂರು ಒಳಗಡೆ ಇದ್ದೀನಿ. ಅವ್ರು ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಕರೆಕ್ಟಾಗಿ ಕೊಡದೆ ಫೋನ್ ಕಟ್ ಮಾಡ್ತಾವ್ರಲ್ಲ, ಯಾಕೆ?
ಓಕೆ. ನೋಡಿ ಸರ್, ದಯವಿಟ್ಟು ಕ್ಷಮಿಸಿ, ನಿಮಗೆ ಸಮಸ್ಯೆ ಆಗಿದ್ದಕ್ಕೆ.
ಇದು ಕರ್ನಾಟಕ ಅಲ್ಲ, ಇದು ಕರ್ನಾಟಕ ಅಂದರೆ ಹೇಳಿರ್ಬೇಕಾದ್ರೆ ನಾನು ಎಲ್ಲ ರೆಕಾರ್ಡು ಮಾಡಿದ್ದೀನಿ. ನಾನು ರೆಕಾರ್ಡಿಂಗ್ ಎಲ್ಲ ನಾನು ಏನು ಮಾಡಬೇಕು ಅಲ್ಲಿ ಬಂದು ಆಫೀಸಲ್ಲಿ ಬಂದು ಮಾತಾಡ್ತೀನಿ ನಾನು, ಓಕೆನಾ?
Okay
ಇದು ಕರ್ನಾ ಕರ್ನಾಟಕ ಇಲ್ಲ, ನಾವು ಔಟ್ ಸ್ಟೇಷನ್ ಕೊಡಲ್ಲ ಅಂದರೆ ಹೇಳಿ.
okay sir. Sir, actually pickup location ಬಂದುಬಿಟ್ಟು ಉನ್ನಿ ಉನ್ನಿ nuts L L P Samadha layout ಬೆಂಗಳೂರಿಂದ ರಾಮನಶ್ರೀ ನಗರ, ಹೊಸೂರು ಸರ್, ತಮಿಳ್ನಾಡು. ರೈಟ್ ಸರ್?
ಹೌದಲ್ವಾ?
ಹೌದು ಸರ್.
ಕರೆಕ್ಟ್ ಅಲ್ವಾ? ಇವಾಗ ನಾನು ಬೇಕಾದ್ರೆ ಲೈವ್ ಲೊಕೇಶನು ಕಳಿಸ್ತೀನಿ, ತೊಂದರೆ ಇಲ್ಲ.
ಓಕೆ
ನಿಮ್ಮ ವಾಟ್ಸಪ್ಗೆ ಲೈವ್ ಲೊಕೇಶನು ಕಳಿಸ್ತೀನಿ, ಮತ್ತು ಚೆಕ್ ಪೋಸ್ಟ್ ನಿಂತ್ಕೊಂಡು ಫೋಟೋ ಕಳಿಸ್ತೀನಿ, ಟೋಲು Karnataka ದಾಟ್ ದಾಟಿರೋ ಮೆಸೇಜ್ ಇದೆ, ಓಕೆನಾ?
okay ಓಕೆ
ಟಿ ಎನ್ ತಮಿಳ್ನಾಡಿಗೆ ಎಂಟ್ರಿ ಆಗಿರೋ welcome message ಇದೆ, ಅದನ್ನು ತೋರಿಸ್ತೀನಿ, ಎಲ್ಲ ತೋರಿಸ್ತೀನಿ. ಬಟ್ ನನಗೆ ಯಾಕೆ ಔಟ್ ಸ್ಟೇಷನ್ ಅಮೌಂಟ್ ಕೊಟ್ಟಿಲ್ಲ? ನಂದ್ರಲ್ಲಿ ಇನ್ನೊಂದೇನು ಗೊತ್ತಾ, ಎಲಿಜಿಬಲ್ ಇಲ್ಲ ನಾನು ಔಟ್ ಸ್ಟೇಷನ್ಗೆ. ನನ್ನ I D ಬಂದ್ಬಿಟ್ಟು ಎಲಿಜಿಬಲಲ್ಲಿ ಇಲ್ಲ. ನಾನೇ ಬಾಯ್ಬಿಟ್ಟು ಔಟ್ ಸ್ಟೇಷನ್ ಟ್ರಿಪ್ ಕೊಡಿ, ಅದು ನಾನು ಮಾಡೋಕೆ ಆಪ್ಷನ್ ಕೊಡಿ ಅಂದ್ರೂ ತ್ರೀ ವೀಲರ್ಗೆಲ್ಲ ನಾವು ಔಟ್ ಸ್ಟೇಷನ್ ಕೊಡಲ್ಲ ಅಂತ ಹೇಳ್ದವರು ಇವಾಗ ಔಟ್ ಸ್ಟೇಷನ್ ಕೊಟ್ಬಿಟ್ಟು ಅದಕ್ಕೆ ಅಮೌಂಟೇ ಆ್ಯಡ್ ಮಾಡಿಲ್ಲ.
okay
ನಿಮ್ಮ ಕಮಿಷನ್ ಮಾತ್ರ ನೀವು ಕರೆಕ್ಟಾಗಿ ತಗೊಂಡಿದ್ದೀರಾ, ಓಕೆನಾ? ಅವ್ರನ್ನ ಕೇಳಿದ್ರೆ ಅದು ಔಟ್ ಸ್ಟೇಷನ್ ಅಲ್ಲ, ಕಿಲೋಮೀಟ್ರ್ ವೈಸಸ್ಸು ಕ್ಯಾ ಇದಾಗುತ್ತೆ, ಟ್ಯಾಲಿ ಆಗುತ್ತೆ, ಟ್ಯಾಲಿ ಆಗಿ ನಿಮ್ಗೆ ಇದರಲ್ಲಿ ಸಿಸ್ಟಮಲ್ಲಿ ಔಟ್ ಸ್ಟೇಷನ್ ಅಂತ ಅಪ್ಡೇಟ್ ಆಗಿಲ್ಲ ಅಂತ ಹೇಳ್ತವ್ರೆ. ಸರಿ, ಸಿಸ್ಟಮಲ್ಲಿ ಔಟ್ ಸ್ಟೇಷನ್ ಅಪ್ಡೇಟ್ ಆಗ್ತಿಲ್ಲ, ಅಲ್ಲಿ ಅಲ್ಲಿ ಕೂತಿರೋರು ಎಜುಕೇಟೆಡ್ ಪರ್ಸನ್ಸ್ ಅಲ್ವಾ ಸರ್?
ಹೇಳಿ ಸರ್, ಹೇಳಿ ಹೇಳಿ.
ಹಾಂ, ಅಡ್ರೆಸ್ ಎಲ್ಲಿದೆ ಅಂತ ಗೊತ್ತಾಗಲ್ವಾ? ಏ ಇದು ಮಲ್ಲೇಶ್ವರಂ ಪಕ್ಕ ಇದೆಯಾ, ಮೆಜೆಸ್ಟಿಕ್ ಪಕ್ಕದಲ್ಲಿ ಇದೆಯಾ, ಹೆಂಗೆ ಕತೆ ಇದು ಹೊಸೂರು?
ಸರ್ ಈಗ ಹೇಳ್ತಾ ಇದ್ದಾರೆ ಸರ್ ಫೇರ್ ಕ್ಯಾಲ್ಕುಲೇಟ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ, ರೈಟ್ ಸರ್?
ಕ್ಯಾಲ್ಕುಲೇಟ್ ಆಗಿಲ್ಲ, ಔಟ್ ಸ್ಟೇಷನ್ ಅಂತ ಮೆನ್ಷನ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. Tamil Nadu Hosur bus Stand ಒಳಗಡೆ ಬಂದಿದ್ದೀನಿ ನಾನು.
okay okay ಅದು sir.
ಅಲ್ಲಿಗೂ ಅಲ್ಲಿಗೂ ಒಂದು ನಾಲ್ಕು ಕಿಲೋಮೀಟ್ರ್ ಡಿಫ್ರೆನ್ಸ್ ಅಷ್ಟೇ.
ಓಕೆ.
ಅಂದರೆ ಆ ಬಸ್ ಸ್ಟಾಪಿಂದ ಲೆಫ್ಟ್ ಒಳಗಡೆ ಹೋಗ್ಬೇಕು ನಾನು, ಓಕೆನಾ?
ಹ್ಞೂ. ಓಕೆ ಓಕೆ
ಅಂದರೆ ನಾನು ಹೊಸೂರು ಮುಟ್ಟದಂಗೆ ಲೆಕ್ಕ, ಹೊಸೂರು ಕಂಪ್ಲೀಟಾಗಿ ಒಳಗಡೆ ಬಂದಂಗೆ ಲೆಕ್ಕ.
ಓಕೆ.
ಹಾಂ, ಬಟ್ ಅವ್ರು ಅದು ಹೆಂಗೆ ಟ್ಯಾಲಿ ಆಗಿಲ್ಲ ಅಂತವ್ರೆ. ಇದು ಕರ್ನಾಟಕ ಬಾರ್ಡ್ರು ಒಳಗಡೆ ಇದೆಯಾ, ಬೆಂಗಳೂರು ಬಾರ್ಡ್ರು ಒಳಗೆ ಒಳಗಡೆ ಇದೆಯಾ ಹೇಳಿ
ಸರ್ ಅದೇ ಹೇಳ್ತಾ ಇದ್ದೀನಿ ಸರ್, ನಮ್ಮ ಕಡೆಯಿಂದ ತ್ರೀ ವೀಲರ್ಗೆ ಅಂತೂ ಅಪ್ಲೈನೇ ಇಲ್ಲ ಆ್ಯಕ್ಚುಲಿ ಔಟ್ ಸ್ಟೇಷನ್ಗೆ ಔಟ್ ಸ್ಟೇಷನ್ಗೆ.
ಅಲ್ವಾ? ಸರಿನಾ?
ಓಕೆ ಓಕೆ ಸರ್.
ಇವಾಗ ನನಗೆ ತ್ರೀ ವೀಲರಲ್ಲಿ ಕಳ್ಸವ್ರೆ. ಇವಾಗ ಇದು ಪರ್ಮಿಟ್ ಇಲ್ಲ ಅಂತ ಲಾಸ್ಟ್ ಟೈಮ್ ನಾನು ಇನ್ನೊಂದು ಗಾಡಿ ಗಾಡಿಯಲ್ಲಿ ಹೋಗ್ಬೇಕಾದ್ರೆ ನಮ್ಮದೇ ಒಂದು ನಾಲ್ಕು ಗಾಡಿ ಇದೆ, ನಾಲ್ಕು ಗಾಡಿಯಲ್ಲಿ ಒಬ್ಬ ಒಬ್ಬ ಡ್ರೈವರ್ ಜೊತೆ ನಾನೇ ಹೋಗ್ಬೇಕಾದ್ರೆ, ಲೋಹಿತ್ ಅಂತ ಡ್ರೈವರು, ಅವನದೇ I D, ಆ I ಡಿಲಿ ಹೋಗ್ಬೇಕಾದ್ರೆ ತಮಿಳ್ನಾಡಲ್ಲಿ ಹಿಡ್ದವ್ರೆ, ಗಾಡಿನ ಹಿಡ್ದವ್ರೆ.
ಓಕೆ. ಹಾಂ. ಓಕೆ
ಆ ಟೈಮಲ್ಲೇ ನಾನು ಫೋನ್ ಮಾಡಿ ಅಪ್ಡೇಟ್ ಕೊಟ್ಟಿದ್ದೀನಿ, ಪರ್ಮಿಟ್ ಇಲ್ಲ ಅಂತ ಗಾಡಿ ಒಳಗೆ ಬಿಡ್ತಾ ಇಲ್ಲ ಅಂದ್ಬಿಟ್ಟು.
ಓಕೆ.
ಅವ್ರೇನು ಮಾಡಿದ್ದಾರೆ, ಪರ್ಮಿಟ್ಗೆ ನೆಕ್ಸ್ಟ್ ಟೈಮಿಂದ ಟೂ ಹಂಡ್ರೆಡ್ ರುಪೀಸ್ ಆ್ಯಡ್ ಮಾಡ್ತೀವಿ ಅಂತೇಳಿ ಆ್ಯಡ್ ಮಾಡಿದ್ದಾರೆ, ಓಕೆನಾ?
ಹ್ಞೂ.
ಅದು ಆ್ಯಡಿಂಗ್ ನನಗೆ ಬೇಕಾಗಿಲ್ಲ. ತಮಿಳ್ನಾಡಿಗೆ ಔಟ್ ಸ್ಟೇಷನ್ ಒಂದು ಔಟ್ ಸ್ಟೇಷನ್ ಬರುತ್ತೆ, ಇವರು ತಮಿಳ್ನಾಡಿಗೆ ಔಟ್ ಸ್ಟೇಷನ್ ಇಲ್ಲ ಅಂತ ಹೇಳ್ತಾವ್ರೆ ಅಂದರೆ ಹಾಗಾದರೆ ಇದು ಕರ್ನಾಟಕಕ್ಕೆ ಸೇರುತ್ತಾ
ಸರ್ ಆ್ಯಕ್ಚುಲಿ ನಿಮ್ಮದು ಸಿಸ್ಟಮಲ್ಲಿ ಎರರ್ ಇದ್ದ ಕಾರಣ ಸರ್ ಅದು ಅಪ್ಡೇಟ್ ಆಗಿಲ್ಲ, ದಯವಿಟ್ಟು ಕ್ಷಮಿಸಿ, ನಿಮಗೆ ಸಮಸ್ಯೆ ಆಗಿ
ಸರ್? ಎರರ್ ಇದೆಯೋ ಇಲ್ವೋ ಸರ್? ಐವತ್ತೊಂದು ಕಿಲೋಮೀಟ್ರ್ ಅಲ್ಲಿಂದ ಇಲ್ಲಿ ಗಂಟ ಬಂದಿದ್ದೀನಿ, ಐವತ್ತೊಂದು ಕಿಲೋಮೀಟ್ರ್ ಗಂಟ ನಿಮ್ಮ ಸಿಸ್ಟಮ್ ಅಪ್ಡೇಟ್ ಇಲ್ವಾ?
ಅದು ಅದೇ ಹೇಳ್ತಾ ಇದ್ದೀನಿ. ರೈಟ್
ಎಲ್ಲರೂ ಸಿಸ್ಟಮ್ ನಂಬೇ ಹೇಳ್ತಾ ಇದ್ದೀರಲ್ಲ, ಅದರಲ್ಲಿ ಓ ಬರೋ ಅಡ್ರೆಸ್ಸು ನಿಮಗೆ ಗೊತ್ತಾಗ್ತಾ ಇಲ್ವಾ?
ಸರ್.
ಅಥವಾ ಅದು ಎಲ್ಲಿ ಬರುತ್ತೆ ಅಂತ ಗೊತ್ತಿಲ್ವಾ?
ಸರ್ ಅದೇ ಹೇಳ್ತಾ ಇದ್ದೀನಿ
ನಾನು ಬಾಯ್ಬಿಟ್ಟು ನಾನೇ ಹೇಳ್ತಾ ಇದ್ದೀನಿ, ನಾನು ಔಟ್ ಸ್ಟೇಷನಲ್ಲಿ ಇದ್ದೀನಿ, ತಮಿಳ್ನಾಡಲ್ಲಿ ಇಲ್ಲ, ನಮ್ಮ ಸಿಸ್ಟಮಲ್ಲಿ ತೋರಿಸ್ತಾ ಇಲ್ಲ, ನಮ್ಗೆ ಅಪ್ಡೇಟ್ ಇಲ್ಲ.
ಸರ್, ಅದೇ ಹೇಳ್ತಾ ಇದ್ದೀನಿ.
ಹಾಗಾದರೆ ನೀವು ಸಿಸ್ಟಮ್ನ ನಂಬಿ ಬದುಕ್ತಾ ಇದ್ದೀರಾ? ನಮ್ಮ ನಾವು ಹೇಳೋ ಅಡ್ರೆಸ್ನ ಮನುಷ್ಯರು ಜನ ಹೇಳೋ ಅಡ್ರೆಸ್ನ ಯಾರೂ ನಂಬಿ ಬದುಕ್ತಾ ಇಲ್ಲ. ಸಿಸ್ಟಮ್ ಅಪ್ಡೇಟ್ ಇಲ್ಲ, ಸಿಸ್ಟಮ್ ಅಪ್ಡೇಟ್ ಇಲ್ಲ. ಸಿ ನಿಮ್ಮ ಸಿಸ್ಟಮ್ ಅಪ್ಡೇಟ್ ಇಲ್ಲ ಅಂದರೆ ಆ ಸಿಸ್ಟಮ್ ತಲೆಗೆ ಹೊಡೀರಿ, ನಮ್ಮ ಹೊಟ್ಟೆ ಮೇಲೆ ಯಾಕೆ ಹೊಡಿತಾ ಇದ್ದೀರಾ ಅಂತ.
ನೋ ಇಶ್ಯೂ ಸರ್, ದಯವಿಟ್ಟು ಕ್ಷಮಿಸಿ ನಿಮಗೆ ಸಮಸ್ಯೆ ಆಗಿದ್ದಕ್ಕೆ. ನಾನು ಚೆಕ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಲೈನಲ್ಲೇ ಇರಿ ಸರ್.
ಏ ಇದು ಸುಮಾರು ಒಂದು ಏಳನೇ ಸಲ ಕಾಲ್ ಮಾಡ್ತಾ ಇದ್ದೀನಿ ಸರ್. ಅದೇನು ಚೆಕ್ ಮಾಡ್ತೀರೋ ಮಾಡಿ.
ರೈಟ್ ಸರ್, ನೋಡ್ತಾ ಇದ್ದೀನಿ.
ನಾನು ಇದು ಲೈವ್ ಮಾಡ್ತಾ ಇದ್ದೀನಿ, ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಲೈವ್ ಮಾಡ್ತಾ ಇದ್ದೀನಿ, ಅದೇನಾಗುತ್ತೋ ನೋಡೋಣ.
Okay okay. No issue sir, ನಾನು ಚೆಕ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಲೈನಲ್ಲೇ ಇರಿ ಸರ್. ಟೋಟಲ್ ಎಷ್ಟು ಕಿಲೋಮೀಟರ್ ಆಗಿದೆ ಸರ್ ಇಲ್ಲಿಂದ, ದಯವಿಟ್ಟು ಹೇಳ್ತೀರಾ ನನಗೆ?
ಫಿಫ್ಟಿ ಒನ್ನು ಐವತ್ತೊಂದು ವಿತಿನ್ ಕರ್ನಾಟಕ ದಾಟಿ ಅದಿರೋದೇ ಎಷ್ಟು ದೂರ ಇದೆ ನೀವೇ ಲೆಕ್ಕ ಹಾಕಿ.
ಓಕೆ
ಟ್ವೆಂಟಿ ಕಿಲೋಮೀಟರ್ಸು ಸರ್ಜಾಪುರದಿಂದ twenty kilometres, twenty one kilometre.
okay.
ಅಲ್ಲಿಂದ ತಮಿಳ್ನಾಡಿಗೆ ನಾಲ್ಕು ಕಿಲೋಮೀಟ್ರು, ನಾಲ್ಕು ಕಿಲೋಮೀಟ್ರು ಅಂದರೆ ಸೆವೆಂಟೀನ್ ಸೆವೆಂಟೀನ್ ಕಿಲೋಮೀಟ್ರ್ ಒಳಗಡೆ ಬಂದಿರೋ ತಮಿಳ್ನಾಡು ಒಳಗಡೆ.
ಓಕೆ.
ಹೊಸೂರು ಬಸ್ ಸ್ಟಾಪೇ ಅಂತ ಇಟ್ಕೊಳ್ಳಿ, ಹೊಸೂರು ಬಸ್ ಸ್ಟಾಪಿಂದ ಲೆಫ್ಟು ಒಳಗಡೆಗೆ ಹೋಗಿರೋದು.
ನೋ ಇಶ್ಯೂ ಸರ್, ದಯಮಾಡಿ ಒಂದು ನಿಮಿಷ ಕಾಲಾವಕಾಶ ಕೊಡಿ, ನಿಮ್ಗೆ ಕ್ಲಿಯರ್ ಮಾಡಿಕೊಡ್ತೀನಿ ನಾನು. ಸರ್ ದಯವಿಟ್ಟು ಲೈನಲ್ಲಿ ಇರಿ ಸರ್, ಚೆಕ್ ಮಾಡಿಕೊಡ್ತೀನಿ ನಿಮಗೆ. ದಯಮಾಡಿ ಒಂದು ನಿಮಿಷ ಕಾಲಾವಕಾಶ ಕೊಡಿ ನಿಮಗೆ.
ನೀವು ಅದು ಎಷ್ಟೊತ್ತು ಗಂಟೆ ಚೆಕ್ ಮಾಡ್ತೀರೋ ಮಾಡಿ, ನಾನು ಲೈನಲ್ಲೇ ಇರ್ತೀನಿ, ನಾನು ಕಟ್ ಮಾಡಲ್ಲ. ನಾನಾಗಿ ನಾನೇ ಫೋನ್ ಮಾಡಿರೋದು, ನಾನು ವೆಯ್ಟ್ ಮಾಡ್ತೀನಿ. ಅದು ಇವತ್ತು ನಂಗೆ ಸೊಲ್ಯೂಷನ್ನು ಸಿಗಬೇಕದು. ಅವರು ಮಾತಾಡೋರು ಯಾರೂ ಕರೆಕ್ಟಾಗಿ ಮಾತಾಡ್ತಾ ಇಲ್ಲ.
ಇಲ್ಲ
ಲೇಡೀಸ್ ಇಬ್ಬರು ಎತ್ತುತ್ತವ್ರೆ, ಇಬ್ಬರೂ ನಾನು ಮಾತಾಡಿಲ್ಲ ಅಂತ ಮಾತಾಡೋದು ಕೇಳ್ತಾ ಇಲ್ಲ, ಕಸ್ಟಮರ್ ಕಾನ್ ಕನೆಕ್ಟ್ ಆಗ್ತಾಯಿಲ್ಲ ಅಂದ್ಬಿಟ್ಟು ಕಟ್ ಮಾಡ್ತಾವ್ರೆ ಬೇಕು ಬೇಕು ಅಂತ. ಎಲ್ಲ ರೆಕಾರ್ಡ್ ಇದೆ
ಸರ್, ಆಲ್ರೆಡಿ ನೀವು ಎಲ್ಲ ಆಲ್ರೆಡಿ ನೀವು ನಾಲ್ಕು ನಾ ಒಂದು ಫೋರ್ ಟೈಮ್ಸ್ ಕಾಲ್ ಮಾಡಿದ್ದೀರಾ ಸರ್ ನೀವು, ರೈಟ್ ಸರ್?
ಅಲ್ವಾ? ಫೋರ್ ಟೈಮ್ಸ್ ಮಾತಾಡಿದ್ದೀನಿ, ಅದಕ್ಕೆ ಸೊಲ್ಯೂಷನ್ ಸಿಕ್ಕಿಲ್ಲ ಅಂತ.
ರೈಟ್ ಸರ್, ನಮ್ಮ ನಮ್ಮ ಟೀಮಿಂದಲೇ ಕಾಲ್ ಬಂದು.
ಹೌದು ಸರ್, ನಿಮ್ಮ ಟೀಮ್ ಅವರು ಮಾತಾಡಿದ್ದಾರೆ. ಅವರೂ ಕೊನೆಗೆ ನನ್ನ ಮಾತಿಗೆ ಬ ಉತ್ತರ ಕೊಡೋಕ್ಕಾಗದೆ ಅವರಾಗ ಅವರೇ ಫೋನ್ಗಳನ್ನ ಕಟ್ ಮಾಡಿದ್ದಾರೆ.
ಎಸ್ ಸರ್.
ಓಕೆನಾ?
ಇಲ್ಲ, ಹಾಗೇನು ಆಗೋದಿಲ್ಲ sir.
ನಾನು ನನ್ನ ಪ್ರಾಬ್ಲಮ್ ಸಾಲ್ವ್ ಆಯಿತಾ ಅಂತ ಕೇಳಿದವರೇ ಇಲ್ಲ, ಕಟ್ ಮಾಡೋರು ಫೋನ್ಗಳನ್ನ.
Call okay, but already sir first time ನಮ್ಮ ನಮ್ಮ ಟೀಮಿಂದ ಕಾಲ್ ಬಂದು.
ಅರ್ಥ ಆಗಲಿಲ್ಲ ಸರ್, ಇನ್ನೊಂದ್ಸಲಿ. Hello hello hello
sir ಕೇಳಿಸ್ತಾ ಇದೆಯಾ
ಹಾಂ ಸರ್, ಕೇಳಿಸ್ತಿದೆ, ಹೇಳಿ.
ಸರ್? ಅದೇ ಸರ್, ಆಲ್ರೆಡಿ ನಾಲ್ಕು ಟೈಮ್ ಆಲ್ರೆಡಿ ಬಂದಿದೆ ಸರ್. ನಮ್ಮ ನಮ್ಮ ಟೀಮಿಂದ ಕಾಲ್ ಬ್ಯಾಕ್ ಬಂದಿದೆ ನಿಮಗೆ. ಅದನ್ನು ವರ್ಕ್ ಮಾಡ್ತಾ ಇದ್ದಾರೆ ಸರ್, ವರ್ಕ್ ಮಾಡ್ತಾ ಇದ್ದಾರೆ ಸರ್, ವೇಟ್ ಮಾಡಿ
ಹೌದು ಸರ್. ಎಲ್ಲೂ ಸರ್ ವರ್ಕ್ ಏನು ಮಾಡ್ತಾಯಿಲ್ಲ ಅವ್ರು, ಇದ್ರಾಗ ಏನು ಮಾಡೋಕ್ಕಾಗಲ್ಲ ಅಂತ ಕೈ ತೊಳೆದ್ಬಿಟ್ರು ಅವರು. ಓಕೆನಾ? ನಾನು ಅವ್ರು ವರ್ಕ್ ಮಾಡ್ತಾ ಇದ್ದಿದ್ರೆ ಸರ್ ಚೆಕ್ ಮಾಡಿ ಹೇಳ್ತೀನಿ ಅಂತ ಅವ್ರು ಉತ್ತರ ಕೊಟ್ಟಿರೋರು. ನನ್ನ ಕ್ವಶನ್ಗೆ ಉತ್ತರನೇ ಇಲ್ಲದೆ ಅವ್ರ ಫೋನ್ ಕಟ್ ಮಾಡಿದ್ರಲ್ಲ ಆಟೋಮೆಟಿಕ್ಕಾಗಿ ಅವರು.
sir. Actually may be work ಮಾಡ್ತಾ ಇರ್ಬೇಕಂತ ಹೇಳ್ತಾ ಇದ್ದೀನಿ ಸರ್ ನಿಮಗೆ. ಓಕೆ, ವೇಟ್ ಮಾಡಿ ಸರ್.
ವರ್ಕ್ ಯಾವುದು ಮಾಡ್ತಾಯಿಲ್ಲ ಸರ್.
ನಿಮ್ಮ ಕಡೆಯಿಂದ ಏನು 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 ಕೆಲಸ ಏನು ಯಾವ ಥರ ಆಗುತ್ತೋ ನಾನು ಹೆಲ್ಪ್ ಮಾಡ್ತೀನಿ ಸರ್. ದಯವಿಟ್ಟು ಲೈನಲ್ಲಿ ಇರಿ ನೀವು.
ವಿಡಿಯೋ ಹಿಂಗಿಡಿಯೋ, ರೆಕಾರ್ಡ್ ಆಗ್ತೈತೆ, ಆಮೇಲೆ ರೆಕಾರ್ಡ್ ಆ್ಯಡ್ ಮಾ ಆ್ಯಡಪ್ ಮಾಡೋಣ. ಫೋನ್ ನಂಬರ್ ಹಿಡ್ಕೊ, ಆಮೇಲೆ ರೆಕಾರ್ಡ್ ಹಾಕಿದ್ದೀನಿ ನೋಡು. ಹಾಂ, ಹಿಂಗಿಡು. ಪ್ಲೇಟ್ಸ್ ಕೊಡು, ಪ್ಲೇಟ್ಸ್ ಒಂದು.
ದಯವಿಟ್ಟು ಲೈನಲ್ಲಿ ಇರಿ, ಚೆಕ್ ಮಾಡಿ ಕೊಡ್ತೀನಿ ನಿಮಗೆ.
ಲೈನಲ್ಲೇ ಇದ್ದೀನಿ ಸರ್. ಟೀ ಒಂದು.
ಸರ್, ಲೈನಲ್ಲಿ ಇದ್ದೀರಾ?
ಹಾಂ, ಲೈನಲ್ಲೇ ಇದ್ದೀನಿ ಸರ್.